ಹಾಯ್, ನಮಸ್ತೆ ಎಲ್ರಿಗೂ. Welcome back to Leela's channel. Friends, ಇವತ್ತೊಂದು ಒಳ್ಳೆ ರೆಸಿಪಿ, ಬ್ರೇಕ್ಫಾಸ್ಟ್ ರೆಸಿಪಿನ ನಿಮಗೆ ತೋರಿಸ್ತಾ ಇದ್ದೀನಿ. ಬನ್ನಿ ಹಾಗಾದರೆ ಅದೇನಂತ ನೋಡೋಣ. ಅದಕ್ಕೂ ಮುಂಚೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ, ದಯವಿಟ್ಟು ಮರಿಬೇಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೋಡಿ, ಇಲ್ಲಿ ನಾನು ಬ್ರೇಕ್ಫಾಸ್ಟ್ ರೆಸಿಪಿಗೆ ನಾನು ಸಡನ್ ಅಂತ ಆಗುವಂಥದ್ದು ಅಕ್ಕಿ ಹಿಟ್ಟಿನಿಂದ ಮಾಡ್ತಾಯಿದ್ದೀನಿ. ಒಂದು ಒಳ್ಳೆ ಬ್ರೇಕ್ಫಾಸ್ಟ್ ರೆಸಿಪಿ. ಅಕ್ಕಿ ಹಿಟ್ಟು 2 ಕಪ್ ಅದಕ್ಕೆ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಸಬ್ಸಿಗೆ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಸಣ್ಣಗೆ ಹೆಚ್ಕೋಬೇಕು ಎಲ್ಲನೂ. ಹಸಿಮೆಣಸಿನ್ಕಾಯಿ ಒಂದು ಎರಡೇ ಎರಡು ತೊಗೊಂಡಿದ್ದೀನಿ. ಜೀರಿಗೆ ಒಂದು ಚಮಚ, ಜೀರಿಗೆ ಬೇಕಾದ್ರೆ ಸ್ವಲ್ಪ ಜಾಸ್ತಿ ಹಾಕೋಬೋದು. ಕ್ಯಾರೆಟ್ ಸ್ವಲ್ಪ ಸ್ವಲ್ಪ ತಣ್ಣನೆ, ಮತ್ತು ಕೊತ್ತಂಬರಿ ಸೊಪ್ಪು ಅಲ್ಲ ಕರಿಬೇವಿನ ಸೊಪ್ಪು ಸ್ವಲ್ಪ ಹೆಚ್ಚಿಟ್ಕೊಂಡಿದ್ದೀನಿ ನೋಡಿ. ಎಲ್ಲನೂ ಆದಷ್ಟು ಎಲ್ಲ ಸಣ್ಣಕ್ಕೆ ಹೆಚ್ಕೋಬೇಕಾಗುತ್ತೆ. ಈಗ ಎಲ್ಲನೂ ಈಗ ಒಂದು ಪಾತ್ರೆಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಜೀರಿಗೆ ಮೊದಲಿಗೆ ಹಾಕ್ಕೊಂಡಿದ್ದೀನಿ. ಜೀರಿಗೆ ಬೇಕಾದರೆ ಇನ್ನೊಂದು ಅರ್ಧ ಚಮಚ ಹಾಕೋಬೋದು ನೀವು, ಜಾಸ್ತಿ ಹಾಕಿದ್ರೆ ಚೆನ್ನಾಗಿ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ನೋಡಿ ಎಲ್ಲನೂ ಹಾಕ್ಕೊತೀನಿ. ಕೊತ್ತಂಬರಿ, ಕರಿಬೇವು, ಹಸಿಮೆಣಸಿನ್ಕಾಯಿ, ಸಬ್ಸಿಗೆ ಸೊಪ್ಪು, ಈರುಳ್ಳಿ, ಜೀರಿಗೆ, ಕ್ಯಾರೆಟು ತುರಿದಿರುವಂಥದ್ದು ಎಲ್ಲನೂ ಈಗ ಒಂದು ಬೌಲಲ್ಲಿ ಹಾಕ್ಕೊಂಡಿದ್ದೀನಿ ನಾನು. ಸ್ವಲ್ಪ ಎಲ್ಲನೂ ಕಿವುಚ್ಕೋಬೇಕಾಗುತ್ತೆ, ಯಾಕಂದರೆ ಸ್ವಲ್ಪ ಗಂಟು ಗಂಟು ಏನಾರು ಇದ್ದರೆ ಈರುಳ್ಳಿ ಅಥವಾ ಸೊಪ್ಪಿಗೆ ಸೊಪ್ಪು ಅದೆಲ್ಲ ಗಂಟಿದ್ರೆ ಅದು ಬಿಟ್ಕೊಬಿಡುತ್ತೆ. ಹಾಗಾಗಿ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ ಕಿವುಚ್ಕೊಂಡು. ಈಗ ಉಪ್ಪು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೋಬೇಕು. ನೋಡಿ, ಈಗ 2 ಕಪ್ಪು ಅಕ್ಕಿ ಹಿಟ್ಟು ಹಾಕ್ಕೊತ ಇದ್ದೀನಿ. ಅಕ್ಕಿ ಹಿಟ್ಟಿಂದಲೇ ಮಾಡ್ತಿರೋಂತಹ ದೋಸೆ ಸಖತ್ತಾಗಿರುತ್ತೆ. ನಿಜವಾಗ್ಲೂ ಇದು ಅಕ್ಕಿ ಹಿಟ್ಟಿಂದ ಮಾಡ್ತಿರೋದು ಅನಿಸೋದೇ ಇಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ, ಕ್ರಿಸ್ಪಿಯಾಗಿ ಸಖತ್ತಾಗಿ ಬರುತ್ತೆ, ಸಾಫ್ಟಾಗಿ. ನೋಡ್ತಿರಂತೆ ನೀವು ಕೂಡ ಒಂದು ಸತಿ ಆಗಲಿ ಟ್ರೈ ಮಾಡಿ. ಖಂಡಿತ ಇಷ್ಟ ಆದರೆ ಒಂದು ಕಮೆಂಟ್ ಹಾಕೋದನ್ನು ಮರಿಬೇಡಿ ದಯವಿಟ್ಟು. ನೋಡಿ, ಈಗ ಈ ಕಪ್ 2 ಕಪ್ಪು ಅಕ್ಕಿ ಹಿಟ್ಟಿಗೆ ಅದೇ ಕಪ್ಪಲ್ಲಿ 6 ಕಪ್ ನೀರು ಹಾಕ್ಕೊಂಡಿದ್ದೀನಿ ನಾನು. ಕರೆಕ್ಟಾಗುತ್ತೆ. ನೀವು ಇನ್ನೂ ಸ್ವಲ್ಪ ತೆಳು ಬೇಕಾದರೂ ಮಾಡ್ಕೋಬೋದು, ಇನ್ನೊಂದು ಕಪ್ ಎಕ್ಸ್ಟ್ರಾ ಹಾಕೋಬೋದು, ಬಟ್ ಗಟ್ಟಿಗಿರಬಾರ್ದು. ಇದು 6 ಕಪ್ ಮೆಜರ್ಮೆಂಟ್ ಕರೆಕ್ಟಾಗಿರುತ್ತೆ. ಇನ್ನೂ ಸ್ವಲ್ಪ ಗಟ್ಟಿ ಆಯಿತು ಅನ್ಸಿದ್ರೆ ಇನ್ನೊಂದು ನೋಡಿ ಈ ಹದಕ್ಕೆ ಬಂದಿದೆ ಇದು. ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಚಮಚದಲ್ಲಾದ್ರೂ ಮಾಡ್ಕೋಬೋದು ಅಥವಾ ಕೈಯಲ್ಲಾದರೂ ಮಾಡ್ಕೋಬೋದು ನೀವು. ಮಾಡಿಬಿಟ್ಟು ಒಂದು 10 ನಿಮಿಷ ಇಡೋಣ. ಇಟ್ಬಿಟ್ಟು ಅದಕ್ಕೊಂದು ಚಟ್ನಿ ಮಾಡ್ಕೊಳ್ಳೋಣ ನಾವು. ಯಾಕೆಂದರೆ ಸ್ವಲ್ಪ ಇದು ಇಡಬೇಕು ಒಂದು 10 ನಿಮಿಷ ಅಥವಾ 15 ನಿಮಿಷ ಇಟ್ಟರೆ ಏನು ತೊಂದರೆ ಇಲ್ಲ. ಈಗ ಚಟ್ನಿ ರೆಡಿ ಮಾಡ್ಕೊತೀನಿ ನಾನು. ನೋಡಿ, ಚಟ್ನಿ ರೆಡಿ ಮಾಡಿ ಆಯಿತು. ಇವಾಗ ಹಂಚಿಟ್ಟಿದ್ದೀನಿ, ಸ್ಟವ್ ಆನ್ ಮಾಡಿದ್ದೀನಿ ನೋಡಿ. ದೋಸೆ ಹಾಕ್ಕೊಳ್ಳೋಣ ಇವಾಗ. ನಾನು ಆ್ಯಕ್ಚುಲಿ ಇದು ನಾನ್ ಸ್ಟಿಕ್ ದೋಸೆ ಮಾಡೋಂಥದ್ದೇ ಇಟ್ಟಿದ್ದೀನಿ ನೋಡಿ. ಈ ಥರ ನೀರು ದೋಸೆ ಹಾಕ್ತೀವಲ್ಲ ಆ ಥರ ಹಾಕ್ಕೊಂಡು ನೋಡಿ, ಆ ಸೈಡೆಲ್ಲ ಸ್ವಲ್ಪ ಈಗ ಓಪನ್ ಇದ್ದರೆ ಅದಕ್ಕೆ ಸ್ವಲ್ಪ ಸ್ವಲ್ಪ ಫಿಲಪ್ ಮಾಡ್ಕೋಬೋದು ನೋಡಿ. ಈ ಥರ ಚೆನ್ನಾಗಿ ಬರುತ್ತೆ ನಿಜವಾಗ್ಲೂ ದೋಸೆ ಸಖತ್ತಾಗಿರುತ್ತೆ. ತೆಳುವು ಅಂದರೆ ಪೇಪರ್ ಅಷ್ಟೇ ತೆಳುವಾಗಿ ಬರುತ್ತೆ ನೋಡಿ. ಒಂದು 30 ಸೆಕೆಂಡ್ಸ್ ಬೇಯಿಸಿ ಆದ ನಂತರ ಈ ಥರ ಆಯಿಲ್ ಹಾಕೋಬೇಕು. ಸೈಡಿಗೆಲ್ಲ ಹಾಕೊಳ್ಳಿ, ಬಿಡುತ್ತೆ ಚೆನ್ನಾಗಿ. ಹಾಗಾಗಿ ಮತ್ತು ಸೆಂಟ್ರಿಗೂ ಹಾಕಬೇಕಾಗುತ್ತೆ. ಎಲ್ಲ ಕಡೆ ಎಣ್ಣೆನ ಸ್ಪ್ರೆಡ್ ಮಾಡಬೇಕು ನೋಡಿ. ಆಮೇಲೆ ಒಂದು 30 ಸೆಕೆಂಡ್ಸ್ ಬೇಯಿಸ್ಕೋಬೇಕಾಗುತ್ತೆ ನೋಡಿ. ಈಗ ಮಗುಚಿ ಹಾಕ್ತಿದ್ದೀನಿ ದೋಸೆನ ನೋಡಿ. ಫಸ್ಟ್ ದೋಸೆ ಎಲ್ಲ ಹಾಗಾಗಿ ಸ್ವಲ್ಪ ಈ ಥರ ಸ್ಕ್ರ್ಯಾಚ್ ಆದಂಗೆ ಆಯಿತು ಸೆಂಟ್ರಲ್ಲಿ ಒಂಚೂರು, ಏನಾಗಲ್ಲ, ತುಂಬಾ ಚೆನ್ನಾಗಿ ಬಂದಿದೆ ನೋಡಿ, ಸಖತ್ತಾಗಿದೆ ನಿಜವಾಗ್ಲೂ. ಮತ್ತು ಉಲ್ಟಾ ಹಾಕಿಬಿಟ್ಟು ಬರ್ತಾ 30 ಸೆಕೆಂಡ್ ಬೇಯಿಸ್ಕೊತೀನಿ. ಸ್ವಲ್ಪ ಟೈಮ್ ತೊಗೋಬೋದು, ಬಟ್ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಹಾಗೆ ಹೆಲ್ದಿ ಕೂಡ, ಎಲ್ಲರೂ ತಿಂತಾರೆ. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ ಈ ಥರ ಮಾಡೋದ್ರಿಂದ. ನೋಡಿ, ಇನ್ನೊಂದು ದೋಸೆನ ನಾನು ಹಾಕೋದನ್ನು ತೋರಿಸ್ತಾ ಇದ್ದೀನಿ.
ನೋಡಿ, ಎಲ್ಲನೂ ಇದೇ ಥರ ಹಾಕೋಬೇಕು. ತೆಳು ಅಂದರೆ ತೆಳು ಬರುತ್ತೆ, ನೀರು ದೋಸೆ ಥರ ಹಾಕ್ಕೊಳ್ತೀವಲ್ವ, ಹಾಗಾಗಿ ಹಿಟ್ಟು ತೆಳು ಇರುತ್ತಲ್ಲ, ಹಾಗಾಗಿ. ಆ ನಂತರ 30 ಸೆಕೆಂಡ್ಸ್ ಆದ ನಂತರ ಅದೇ ಮಾಮೂಲಿ ಎಣ್ಣೆ ಹಾಕೋಬೇಕು. ಸೈಡೆಲ್ಲ ದೋಸೆ ಬಿಟ್ಕೋಬೇಕಂದ್ರೆ ಸ್ವಲ್ಪ ಎಣ್ಣೆ ಹಾಕಬೇಕು, ಮೇಲೆ ಕೂಡ ಹಾಕ್ಕೊಳ್ಬೇಕಾಗುತ್ತೆ. ತೆಳು ಇದೆ, ಪೇಪರಷ್ಟೇ ತೆಳು ಬರುತ್ತೆ ಇದು. ಆ್ಯಕ್ಚುಲಿ ನಾವು ಈ ಸೊಪ್ಪು ಈರುಳ್ಳಿ ಎಲ್ಲ ಹಾಕಿದ್ರೂ ಸಣ್ಣಕ್ಕೆ ಹೆಚ್ಕೊಂಡಿದ್ದೀವಿ, ಹಾಗಾಗಿ ತುಂಬಾ ಚೆನ್ನಾಗಿ ಬರುತ್ತೆ ದೋಸೆ. ಕ್ರಿಸ್ಪಿಯಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಎಲ್ಲನೂ ಇದೇ ಥರ ಹಾಕ್ಕೊಳ್ಳೋಣ. ನೋಡಿ, ಎಷ್ಟು ಈಸಿ ಅಲ್ವಾ ಫ್ರೆಂಡ್ಸ್, ಸಖತ್ತಾಗಿರುತ್ತೆ ನಿಜವಾಗ್ಲೂ. ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ, ಯಾರು ಬೇಡ ಅಂತ ಹೇಳೋದು ಇಲ್ಲ. ದೋಸೆ ಈ ಥರ ಮಾಡಿಕೊಟ್ರೆ ಮಕ್ಕಳಂತೂ ಸುಮ್ಮನೆ ತಿಂತಾ ಇರ್ತಾರೆ. ಇದಕ್ಕೆ ಚಟ್ನಿ ಮತ್ತು ಪಲ್ಯ ಆ ಥರ ಏನು ಬೇಕಾಗೋದೇ ಇಲ್ಲ. ಬೇಕಾದರೆ ಬರೀ ತುಪ್ಪ ಸವರಿ ಕೊಟ್ಬಿಟ್ರೆ ಮಕ್ಕಳು ಸುಮ್ಮನೆ ತಿಂತಾ ಇರ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ಅದು ಅದ್ಭುತ ರುಚಿ ಅಂತಲೇ ಹೇಳ್ಬೋದು, ಅಷ್ಟು ಟೇಸ್ಟಿಯಾಗಿರುತ್ತೆ ಇದು. ನೋಡಿ, ತುಂಬ ಅಂದರೆ ತುಂಬ ತೆಳು ತೆಳುವಾಗಿ ಬರ್ತಿದೆ ದೋಸೆಗಳು. ಇದೇ ಥರ ಎಲ್ಲನೂ ಹಾಕೋಬೇಕು ಫ್ರೆಂಡ್ಸ್ ದೋಸೆನ. ನೋಡ್ತಿದ್ದೀರಲ್ಲ ಎಷ್ಟು ಚೆನ್ನಾಗಿ ಬರ್ತಿದೆ ಅಂದ್ಬಿಟ್ಟು, ಗಮ್ಮಂತಿದೆ ನಿಜವಾಗ್ಲೂ. ಒಳ್ಳೆ ಫ್ಲೇವರ್ ಕೂಡ, ಒಳ್ಳೆ ಟೇಸ್ಟ್ ಕೂಡ, ಹಾಗೆ ಈಸಿ ಕೂಡ. ಒಂದು 3ರಿಂದ 4 ಜನಕ್ಕೆ ಆಗೋ ಒಂದು ಬ್ರೇಕ್ಫಾಸ್ಟಿಗೆ ಆಗುತ್ತೆ ಇಷ್ಟು ಹಿಟ್ಟು ನಾವು ಮಾಡಿಕೊಂಡ್ರೆ, ರೆಡಿ ಮಾಡಿಕೊಂಡ್ರೆ. ನಾನು ಕಪ್ ತೋರಿಸಿದ್ದೀನಲ್ಲ ನಿಮಗೆ, 2 ಕಪ್ಪು ನೋಡಿ ರೆಡಿ ಆಯಿತು ದೋಸೆ. ಇದ್ರ ಜೊತೆ ನಾನು ಚಟ್ನಿ ಮಾಡ್ಕೊಂಡಿದ್ದೀನಿ. ಚಟ್ನಿಗೆ ಒಳ್ಳೆ ಕಾಂಬಿನೇಷನ್ ಇದು, ಬೇರೆ ಎಲ್ಲದಕ್ಕಿಂತನೂ ಚಟ್ನಿಗೆ ಸಖತ್ತಾಗಿರುತ್ತೆ ಇದು. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ತೋರಿಸ್ತೀನಿ. ಪೇಪರ್ ಥರ ಬಂದಿದೆ ನೋಡಿ. ಆ್ಯಕ್ಚುಲಿ ನಾವು ಇದಕ್ಕೆಲ್ಲ ಹಾಕಿದ್ದೀವಲ್ಲ ಇಂಗ್ರೀಡಿಯೆಂಟ್ಸು, ಅದೆಲ್ಲ ಹಾಕಿದ್ರೂ ಎಷ್ಟು ತೆಳುವಾಗಿ ಬರುತ್ತೆ ಅಂತ ಫಸ್ಟ್ ಅಂದ್ಕೊಳ್ಳೋದೇ ಇಲ್ಲ ನೀವು. ಅಷ್ಟು ತೆಳುವಾಗಿ ಅಷ್ಟು ಟೇಸ್ಟಿಯಾಗಿ ಮುರಿದ್ರೆ ಹಾಗೆ ಕರ್ಕಂತ ಸೌಂಡ್ ಬರುತ್ತೆ, ಅಷ್ಟು ಚೆನ್ನಾಗಿ ಬಂದಿದೆ ದೋಸೆಗಳು. ನೋಡಿ, ನಾನಿಲ್ಲಿ ಚಟ್ನಿ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ನೋಡಿ, ಸೈಡು ಪೇಪರ್ ಅಷ್ಟೇ ತೆಳುವಾಗಿದೆ ನೋಡಿ. ಓಪನ್ ಮಾಡಿ ನೋಡಿಸ್ತಿದ್ದೀನಿ ನೋಡಿ. ಹಾಗೆ ಒಂದು ಕಡೆ ಮುರಿದ್ರೆ ಕರ್ಕಂತ ಸೌಂಡ್ ಬರುತ್ತೆ, ಅಷ್ಟು ಚೆನ್ನಾಗಿ ಬಂದಿದೆ. ನೀವು ಸಾಫ್ಟಾಗಿ ಬೇಕಾದರೂ ಮಾಡ್ಕೋಬೋದು, ನೀವು ಕ್ರಿಸ್ಪಿಯಾಗಿ ಬೇಕಾದರೂ ಮಾಡ್ಕೋಬೋದು. ನೋಡಿ, ಎಲ್ಲ ದೋಸೆನೂ ಅಷ್ಟೇ ತೆಳುವಾಗಿದೆ. ನಾನು ನೋಡಿದ್ರಲ್ಲ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈಗ ಟೇಸ್ಟ್ ಮಾಡಿ ನೋಡೋಣ ಹೇಗಿದೆ ಅಂದ್ಬಿಟ್ಟು. ನೋಡಿ, ಕರ್ಕ್ ಕರ್ಕ್ ಅಂತ ಅಷ್ಟು ಚೆನ್ನಾಗಿ, ಅಷ್ಟು ತೆಳುವಾಗಿ ಮುರಿದ್ರೆ ಕರಮ್ ಅಂತ ಸೌಂಡ್ ಬರ್ತಾಯಿದೆ. ತಿಂದು ನೋಡೋಣ. ಸಖತ್ತಾಗಿದೆ ಫ್ರೆಂಡ್ಸ್, ಅದ್ಭುತ ಅಂತಲೇ ಹೇಳ್ಬೋದು. ರುಚಿ ಮಾತ್ರ ಸಖತ್ತಾಗಿದೆ. ನಿಜ ಹೇಳಬೇಕು ಅಂದರೆ ಚಟ್ನಿನೇ ಬೇಕಾಗಲ್ಲ, ಹಾಗೆ ತಿನ್ಬೋದು. ಹಾಗೆ ತಿನ್ನೋಕ್ಕೇ ತುಂಬ ಚೆನ್ನಾಗಿದೆ ಇದು. ನೋಡಿ, ಚಟ್ನಿ ಜೊತೆನೂ ತಿನ್ಬೋದು, ಚಟ್ನಿ ಇಲ್ಲ ಅಂದರೂ ಕೂಡ ತಿನ್ನೋಕ್ಕೆ ಚೆನ್ನಾಗಿದೆ. ಖಂಡಿತ ಈ ರೆಸಿಪಿ ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಖಂಡಿತ ಇಷ್ಟ ಆದರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡಿ ಮತ್ತು ಶೇರ್ ಮಾಡಿ. ಹಾಗೆಯೇ ಸೂಪರಾಗಿದೆ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಆಗಿ. Thank you, thanks for watching.